ಮಾಧ್ಯಮ ಮಿತ್ರರೇ, ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಮತ್ತು ಇತರೆ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ 15ನೇ ದಿನದ ಒಂದು ಹೋರಾಟ ಮುದಿಗೆರೆ ಗ್ರಾಮ ಪಂಚಾಯಿತಿಯ ವಿಚಾರದಲ್ಲಿ ಏನು ಎನ್ ಗಡ್ಡೂರು ಗ್ರಾಮದಲ್ಲಿ ನಡೀತಕ್ಕಂಥ ಒಂದು ಗ್ರಾಮ ಪಂಚಾಯಿತಿಯನ್ನ ಸರ್ಕಾರದ ಆದೇಶದ ಪ್ರತಿಗಳಂತೆ ನಮ್ಮ ಮುದಿಗೆರೆ ಗ್ರಾಮಕ್ಕೆ ಬದಲಾಯಿಸಬೇಕು ಅಂತೇಳಿ ಏನು ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಈ ಹೋರಾಟದ ಹಿನ್ನೆಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಗ್ರಾಮ ಸಭೆಯನ್ನ, ವಿಶೇಷ ಗ್ರಾಮ ಸಭೆ ಕರೆದು ಆ ಸಭೆಯಲ್ಲಿ ಜನರ ತೀರ್ಮಾನವನ್ನ ಮತ್ತೆ ಜನರ ಒಂದು ಮತಗಳನ್ನ ಗಳಿಸ್ತಕ್ಕಂಥ ಒಂದು ಏನು ಒಂದು ಸೂಚನೆ ಕೊಟ್ಟಿದ್ರು. ಆ ಸೂಚನೆ ಪ್ರಕಾರ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಏನು 21-3-2025ರಂದು ವಿಶೇಷ ಗ್ರಾಮ ಸಭೆಯನ್ನ ಕರೆದು ಆ ಗ್ರಾಮ ಸಭೆಯಲ್ಲಿ ನಮ್ಮ ಮುದಿಗೆರೆ ಗ್ರಾಮಸ್ಥರನ್ನ ಅವಮಾನ ಪಡಿಸಿರ್ತಕ್ಕಂಥದ್ದು ಒಂದೇ ವಿಚಾರ ಬಿಟ್ರೆ ಬೇರೆ ಇನ್ನೇನೂ ಅಲ್ಲ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ವಿ. ಮನವಿ ಅಲ್ಲ, ಮನವರಿಕೆ. ಯಾಕೆ ಅಂತಂದ್ರೆ ಸರ್ಕಾರದ ಆದೇಶದ ಪ್ರತಿಗಳನ್ನ, ಸರ್ಕಾರದ ಆದೇಶದಲ್ಲಿರ್ತಕ್ಕಂಥ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ನಮ್ಮ ಮುದಿಗೆರೆ ಕೊಡಿ ಅಂತ ಕೇಳುವಂತ ಒಂದು ಸಂದರ್ಭದಲ್ಲಿ ಈ ಗ್ರಾಮ ಸಭೆ ಮುಖಾಂತರ ಆಯ್ಕೆ ಮಾಡುವಂತ ಒಂದು ಸುಸಂದರ್ಭ ನಮಗೆ ಎದುರಾಯ್ತಲ್ಲ ಅಂತೇಳಿ ಒಂದು ನೋವಿದೆ, ಒಂದು ನೋವಿದೆ. ಯಾಕೆ ನಮ್ಮ ಗ್ರಾಮ ಪಂಚಾಯಿತಿಯನ್ನ ನಾವು ಕೇಳಬಾರ್ದಾ? ನಮ್ಮ ಗ್ರಾಮ ಪಂಚಾಯತಿಗಾಗಿ ನಮ್ಮೂರ ಗ್ರಾಮ ಪಂಚಾಯತಿಯನ್ನ ನಮ್ಮ ಕೊಡಿ ಅನ್ನೋ ಒಂದು ಹೋರಾಟ ಮಾಡಬಾರ್ದಾ? ಜನರಿಂದನೇ ಯಾಕೆ ಆಯ್ಕೆ ಆಗ್ಬೇಕು? ಸರ್ಕಾರದ ಆದೇಶದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಜನರು ಯಾಕೆ ಆಯ್ಕೆ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮತ್ತು ತಾಲೂಕು ಆಡಳಿತವನ್ನ ನಾವು ಪ್ರಶ್ನೆ ಮಾಡ್ತೀವಿ. ಸರ್ಕಾರದ ಆದೇಶದಂತೆ ತಾವು ವಿಶೇಷ ಗ್ರಾಮ ಸಭೆ ಕರೆದ್ರಿ. ಆ ಗ್ರಾಮ ಸಭೆಗೆ ತಾವು ಏನು ಕರಪತ್ರವನ್ನ ತಯಾರಿ ಮಾಡಿದ್ರಿ. ಕರಪತ್ರ ಬಿಟ್ಟವರು ಅವ್ರಿಗೆ ಸಂಬಂಧಪಡ್ತಕ್ಕಂಥ ಕರಪತ್ರದಲ್ಲಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಏನು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಸ್ಥಳಕ್ಕೆ ಬರ್ಬೇಕು ಅಂತೇಳಿ ಇದ್ ಮಾಡಿದ್ದಾರೆ. ಸಮೃದ್ಧಿ ಮಂಜುನಾಥ್ ಸರ್ ಅವರು ಸ್ಥಳಕ್ಕೆ ಬರ್ಬೇಕು ಅಂದಿದ್ದಾರೆ. MP ಆಗಿರ್ತಕ್ಕಂಥವ್ರು ಮಲ್ಲೇಶ್ ಬಾಬುರವರು ಸ್ಥಳಕ್ಕೆ ಬರ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಮತ್ತೆ ಏನು ಅಧ್ಯಕ್ಷರು, ಮತ್ತೆ ಆ ಸಹಾಯಕ ನಿರ್ದೇಶಕರು ಇವರು ರವಿಚಂದ್ರ, ಇತರೆ ಶಿವಕುಮಾರ್ ಸರ್ ಅವರು, ಇತರೆ ಇತರೆ ಎಲ್ರನ್ನೂ ಕರಿಬೇಕು ಅಂತೇಳಿ ಒಂದು ಪತ್ರದಲ್ಲಿ ತೋರಿಸಿದಿರಿ. ಹಾಗಾದ್ರೆ ತಾವು ಗ್ರಾಮ ಸಭೆ ನಡೆಸ್ತಕ್ಕಂಥವ್ರು ಎಷ್ಟು ಜನ ಅಧಿಕಾರಿಗಳ ಸ್ಥಳಕ್ಕೆ ಬಂದ್ರು? ತಾಲೂಕು ದಂಡಾಧಿಕಾರಿಗಳೇ ಬರಲಿಲ್ಲ. ಕೇವಲ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತೆ ಅಲ್ಲಿ ಸಂಬಂಧಪಡ್ತಕ್ಕಂಥ ಅಧ್ಯಕ್ಷರು ಮತ್ತೆ PDO ಬಿಟ್ರೆ ಇನ್ಯಾರು ಇಲ್ಲದೆ ಅದೇನು ವಿಶೇಷ ಗ್ರಾಮ ಸಭೆ? ಹಂಗಾದ್ರೆ ನೀವುಗಳು ನಾವು ಅಸ್ಪೃಶ್ಯರು ಅಂತೇಳಿ ನಮ್ಮ ಮೇಲೆ ಎತ್ತು ಕಟ್ಟಿ ನಡೆಸಿದಂತ ಒಂದು ಗ್ರಾಮ ಸಭೆ ಅಂತೇಳಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇವತ್ತು ಆ ಒಂದು ಗ್ರಾಮಗಳಲ್ಲಿ ಆ ವಾಟರ್ ಮ್ಯಾನ್ಗಳಾಗಿರ್ತಕ್ಕಂಥ ಜಲಗಾರರಾಗಿರ್ತಕ್ಕಂಥವ್ರ ಕೈಯಲ್ಲಿ ಕರಪತ್ರವನ್ನು ಕೊಟ್ಟು ಜಲಗಾರರ ಮುಖಾಂತರ ಏನೋ ಊರೆಲ್ಲ ಡಂಗೂರ ಮಾಡಿಸಿಲ್ಲ, ಅವ್ರಿಗೆ ಯಾರ್ಯಾರು ಬೇಕೋ ಅವರನ್ನ ಮುಟ್ಟಿ ಅವ್ರಿಗೆ ಕರಪತ್ರ ಕೊಡೋದು. ಎನ್ ಗಡ್ಡೂರು ಗ್ರಾಮದಲ್ಲೇನೆ ಒಂದು ಗ್ರಾಮ ಪಂಚಾಯತಿ ಉಳಿಬೇಕು. ಅಲ್ಲಿ ಮುದಿಗೆರೆಗೆ ಹೋದ್ರೆ ಅಲ್ಲಿ ಎಲ್ಲ ಕುಡಿಯೋರು ಇರೋದು, ಅಲ್ಲೆಲ್ಲ ಒಲೆಯರು ಇರೋದು ಅಂತ ಹೇಳಿರ್ತಕ್ಕಂಥದ್ದು ಇದು ಅಸ್ಪೃಶ್ಯತೆ ಅಲ್ವಾ? ಅಸ್ಪೃಶ್ಯತೆಯನ್ನ ಒಂದು ಎತ್ತಿ ತೋರಿಸ್ತಕ್ಕಂಥ ಮಾತುಗಳು ನಮ್ಮಲ್ಲಿ ಆಡಿಯೋ ರೆಕಾರ್ಡ್ಸ್ ಇದೆ ಅಂತೇಳಿ ಮೊನ್ನೆನೆ ನಾನು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೆ ಹೇಳಿದ್ದೀನಿ. ಅದ್ರ ಜೊತೆಗೆ ಅಲ್ಲಿ ಏನು ಹೆಚ್ಚಿನ ಒಂದು ಅಲ್ಪಸಂಖ್ಯಾತರು ಇರ್ತಕ್ಕಂಥ ಒಂದು ಏರಿಯಾಗಳಿಗೆ ಹೋಗಿ ನಾಳೆ ಅಕ್ಕಿ ಹಾಕ್ತೀವಿ ನಿಮ್ಗೆ, ನಾಳೆ ನಿಮ್ಗೆ ಸೊಸೈಟಿ ಬಂದು ಎನ್ ಗಡ್ಡೂರ್ ಗ್ರಾಮದಲ್ಲೇ ಇರೋದ್ರಿಂದ ಎನ್ ಗಡ್ಡೂರ್ ಗ್ರಾಮದಲ್ಲಿ ನೀವು ಬನ್ನಿ, ಜನ ಎಲ್ಲಾನು ಅಕ್ಕಿ ಕೊಡ್ತೀವಿ, 10 ಕೆಜಿ ಅಕ್ಕಿ ಬಂದಿದೆ, ಅಕ್ಕಿ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದ್ರ ಜೊತೆಗೆ ಏನು ಅಮಿಷ, ದುಡ್ಡಿನ ಅಮಿಷ ತೋರಿಸಿದ್ದಾರೆ. ಅದ್ರ ಜೊತೆಗೆ ಮನೆ ಕೊಡ್ತೀವಿ, ಈ ಸಾರಿ ನೀವು ಯಾರ್ಯಾರು ಈ ಮೀಟಿಂಗ್ ಬರ್ತೀರೋ ಮನೇನೂ ಅಲಾಟ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇದು ಯಾವ ನ್ಯಾಯ? ನಮಗ್ ಬೇಕಾಗಿರೋದು ಗ್ರಾಮ ಪಂಚಾಯತಿಯನ್ನ ಬದಲಾಯಿಸ್ಲಿಕ್ಕೆ ಬೇಕಾ ಬೇಡವಾ ಅನ್ನೋದನ್ನ ಮಾತ್ರ ಅಲ್ಲಿ ಇದಿಟ್ಕೊಂಡು ನಾವು ಸಭೆ ಮಾಡ್ಬೇಕಾಗಿತ್ತು. ಆದ್ರೆ ಜಲಗಾರರು ಈ ರೀತಿ ಎಲ್ಲ ಮಾಡಿರೋದ್ರಿಂದ ಆ ಯಾವ ಜಲಗಾರರು ಅಲ್ಲಿ ಏನು ಈ ಮಾತುಗಳನ್ನ ಆಡಿದಾರೋ ಅವ್ರ ಮೇಲೆ ಶೋಕಾಸ್ ನೋಟಿಸ್ ಕೊಡ್ಬೇಕು ಕೂಡಲೇ. ಮಾನ್ಯ ಜಿಲ್ಲಾಧಿಕಾರಿಗಳ ಕಡೆಯಿಂದ ಆಗಿರ್ಬೋದು, CEO ಕಡೆಯಿಂದ ಆಗಿರ್ಬೋದು, ಕಾರ್ಯನಿರ್ವಹಣಾಧಿಕಾರಿಗಳ ಕಡೆಯಿಂದ ಆಗಿರ್ಬೋದು, ಶೋಕಾಸ್ ನೋಟಿಸ್ ಕೊಡ್ಬೇಕು. ಯಾಕೆ ಅಂತಂದ್ರೆ ಪಾಂಪ್ಲೆಟ್ ಅನ್ನ ಹಂಚುತ್ತಾ ಅವರೇನೆ ಈ ವಿಚಾರಗಳನ್ನ ಮಂಡನೆ ಮಾಡಿರೋದ್ರಿಂದ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಬೇಕು ಫಸ್ಟ್. ಯಾಕೆ ಅಂತಂದ್ರೆ ಇವತ್ತು ಆ ಶಿಸ್ತಿನ ಕ್ರಮ ಜರುಗಿಸಲಿಲ್ಲ ಅಂತಂದ್ರೆ ನೇರವಾಗಿ ನೀವೇನೆ ಈ ಒಂದು ಅಸ್ಪೃಶ್ಯತೆಯನ್ನ ಎತ್ತು ತೋರಿಸ್ತಕ್ಕಂತ ಒಂದು ಮುಖ್ಯ ರೂವಾರಿಗಳು ನೀವು ಆಗಿರ್ತೀರಿ ಅಂತ ಕೂಡ ಈ ಒಂದು ಮಾಧ್ಯಮ ಮಿತ್ರರ ಮುಖಾಂತರ ನಾವು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಹಂಗಾಗಿ ಕೂಡ್ಲೆ ಈ ಎಲ್ಲಾ ಒಂದು ಕಾರಣಗಳಿಗೂ ಮುಖ್ಯ ತಾಲೂಕಾಡಳಿತ ಆಗಿರೋದ್ರಿಂದ ತಾಲೂಕಾಡಳಿತ ಮುತುವರ್ಜಿಯಿಂದ ಕೂಡಲೇ ನಮ್ಮ ಗ್ರಾಮ ಪಂಚಾಯತಿಯನ್ನ ನಮ್ಮ ಬದಲಾಯಿಸ್ಕೊಡಿ. ಬದಲಾಯಿಸ್ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ, ನಮ್ಮಿಂದ ಬದಲಾಯಿಸಕ್ ಆಗ್ಲಿಲ್ಲ, ನಾವು ಅಸಮರ್ಥರು ಅಂತೇಳಿ ಈ ಒಂದು ಸಭೆ ಮುಂದ್ಗಡೆ ಬಂದೇಳಿ ನಮ್ಮ ಗ್ರಾಮ ಪಂಚಾಯತಿಯನ್ನ ನಾವು ಬದಲಾಯಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನಗಳು ಪಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.